ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಉತ್ತರ ಪ್ರದೇಶದ ಜಸೂಲಿ ಜಿಲ್ಲೆಯ ಬರೇಲ್ವಿ ಪಟ್ಟಣದಲ್ಲಿ ಹಿಜ್ರಾ 1272 ಶವ್ವಾಲ್ 10, ಅಂದರೆ 1856 ಜೂನ್ 14ರಂದು ಜನಿಸಿದಂತಹ ಅದ್ಭುತ ಪ್ರತಿಭೆ ಇಮಾಮ್ ಅಹ್ಮದ್ ರಜಾ ಖಾನ್ ಬರೇಲ್ವಿ ರಹಮತುಲ್ಲಾ ಖ್ಯಾತಿ ಪಡೆದ ಆ ಮಹಾವಿದ್ವಾಂಸನ ಜನನ ಕುರಿತು ಅವರ ಗರ್ಭ ಹೊತ್ತಂತಹ ಮಹಾಮಾತೆಗೆ ಅಲ್ಲಾಹು ತಆಲ ಕನಸಿನಲ್ಲಿ ಜ್ಞಾನ ದೊರೆಯೊಬ್ಬರ ಶುಭ ಸೂಚನೆಯನ್ನು ಕೊಟ್ಟಿದ್ದರು. ಇಮಾಮ್ ಅಹ್ಮದ್ ರಜಾ ಖಾನ್ ಬರೇಲ್ವಿ ರಹಮತುಲ್ಲಾಹಿ ಅಲೈಹಿ ಆಲಾ ಹಜ್ರತಿ ಅಂತ ಹೆಸರು ಪಡೆದ ಆ ಮಹಾತ್ಮರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಕೀರ್ತನೆಯಲ್ಲಿ ತನ್ನ ಜೀವನವನ್ನು ಸಮರ್ಪಿಸಿದರು. ಅವರು ರಚಿಸಿದಂತಹ ಅಸಂಖ್ಯಾತ ಗ್ರಂಥಗಳಲ್ಲಿ ಪ್ರವಾದಿ ಪ್ರಕೀರ್ತನ ಕಾವ್ಯಗಳಲ್ಲಿ ಅತ್ಯಂತ ಹೆಸರು ಪಡೆದದ್ದಾಗಿದೆ ಹದಾಯಿಕೆ ಬಕ್ಷಿಶ್. ಮಹಾತ್ಮರು ವಫಾತಾದಂತಹ ತಿಂಗಳಾಗಿದೆ ಸಫರ್. ಹಿಜರಾ 1340 ಸಫರ್ 25, ಅಂದರೆ ಅಕ್ಟೋಬರ್ 1921 ಅಕ್ಟೋಬರ್ 26 ಶುಕ್ರವಾರದಂದು ನಮ್ಮನ್ನಗಲಿದ ವಫಾತಾದ ಆ ಮಹಾತ್ಮರು ಅವರ ಅನುಸ್ಮರಿಸುವಂತಹ ಈ ಸಫರ್ ತಿಂಗಳಲ್ಲಿ ಇಮಾಮೆ ಅಖಿಲಸುನ್ನ ಆಲಾ ಹಜ್ರತ್ ರಹಮತುಲ್ಲಾಹಿ ಅಲೈರವರ ಅದ್ಭುತವಾದ ಅನುಗ್ರಹೀತವಾದ ಹದಾಯಿಕೆ ಬಕ್ಷಿಸ್ ಪ್ರವಾದಿ ಪ್ರಕೀರ್ತನ ಕಾವ್ಯಗಳನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನು ನಾವು ಮಾಡುತ್ತಾ ಇದ್ದೇವೆ. ಹುಜೂರ್ ಆಕಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1500ನೇ ಜನ್ಮದಿನದ ಭಾಗವಾಗಿ ಪ್ರವಾದಿ ಪ್ರಕೀರ್ತನೆಗಳ ದೃಶ್ಯ ನಿಮ್ಮ ಮುಂದೆ ಅನ್ನುವ ನಮ್ಮ ಕಾರ್ಯಕ್ರಮದ ಅತ್ಯಂತ ಪ್ರಧಾನ ಭಾಗವಾಗಿದೆ ಹದಾಯಿಕೆ ಬಕ್ಷಿಸ್ ಇದರ ಕನ್ನಡ ಅರ್ಥಗಳ ವಿವರಣೆ. ಅಲ್ಲಾಹು ತೌಫೀಕ್ ಮಾಡಲಿ. ಇದರ ಬರ್ಕತ್ತಿನಿಂದ ಅಲ್ಲಾಹು ತಆಲ ನಮಗೂ ಆಕಾಯ ನಾಮ್ದಾರ್ ತಾಜ್ದಾರೆ ಹರಂ ರಹಮತುಲ್ಲಿಲ್ ಆಲಮೀನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರೀತಿಯನ್ನು ಸಂಪಾದನೆ ಮಾಡಲಿಕ್ಕೂ ಅವರ ದೀದಾರಿನ ದರ್ಶನಕ್ಕೂ ಅಲ್ಲಾಹು ತೌಫೀಕ್ ಮಾಡಲಿ. ಆಮೀನ್ ಎಂಬ ಪ್ರಾರ್ಥನೆಯೊಂದಿಗೆ ಆರಂಭಿಸ್ತಾ ಇದ್ದೇನೆ. ವಾಹ್ ಕ್ಯಾ ಜೂದೋ ಕರಮ್ ಹೇ ಶಹೇ ಬತಹಾ ತೇರಾ, ನಹಿ ಸುನ್ತಾ ಹಿ ನಹಿ ಮಾಂಗ್ನೆ ವಾಲಾ ತೇರಾ. ವಾಹ್ ಕ್ಯಾ ಜೂದೋ ಕರಮ್ ಹೇ ಶಹೇ ಬತಹಾ ತೇರಾ, ನಹಿ ಸುನ್ತಾ ಹಿ ನಹಿ ಮಾಂಗ್ನೆ ವಾಲಾ ತೇರಾ. ಹದಾಯಿಕೆ ಬಕ್ಷಿಸಿನ ಆರಂಭ ಜೂದೋ ಕರಮ್ನಿಂದ ಇಮಾಮೆ ಅಖಿಲಸುನ್ನ ಆಲಾ ಹಜರತ್ ರಲಿಯಲ್ಲಾಹುನ ಆರಂಭ ಮಾಡ್ತಾರೆ. ಜೂದ್ ಕರಮ್ ಅಂತ ಹೇಳಿದರೆ ಔದಾರ್ಯ ಅನ್ನುವ ಅರ್ಥವಾಗಿದೆ.
ಜೂದ್, ಸಖಾವತ್ ಅಥವಾ ಔದಾರ್ಯ. ಕರಮ ಅಂತ ಹೇಳಿದರೂ ಕೂಡ ಔದಾರ್ಯ ಅನ್ನುವ ಅರ್ಥ, ಕಾರುಣ್ಯ ಅನ್ನುವಂತಹ ಅರ್ಥ. ಹುಜೂರ್ ಆಕಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಇಮಾಮೆ ಅಹ್ಲುಸುನ್ನ ಆಲಾ ಹಜರತ್ ರಲಿಯಲ್ಲಾಹು ಅನ್ಹು ಈ ಗೆರೆಗಳಲ್ಲಿ ಸಂಬೋಧನೆ ಮಾಡೋದು ಶಹಾಬತ್ ಹಾ ತೇರಾ ಎಂದಾಗಿದೆ. ಶಹಾಬತ್ ಹಾ, ಬತ್ಹ ಅಂತ ಹೇಳಿದರೆ ಒಂದರ್ಥದಲ್ಲಿ ಮಕ್ಕಾ ಮುಕರ್ರಮನ ಹಳೆಯ ಹೆಸರು ಎಂದಾಗಿದೆ. ಶಹಾಬತ್ಹ ಅಂದರೆ ಬತ್ಹ ಅನ್ನುವ ಸಾಮ್ರಾಜ್ಯದ, ಬತ್ಹ ಅನ್ನುವ ಮಕ್ಕಾ ಸಾಮ್ರಾಜ್ಯದ ದೊರೆಯಾದಂತಹ, ಸಾಮ್ರಾಜ್ಯದ ಅಧಿಪತಿಯಾದಂತಹ, ಚಕ್ರವರ್ತಿಯಾದಂತಹ ಯಾ ರಸೂಲುಲ್ಲಾರೇ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಭಿಸಂಬೋಧನೆ ಮಾಡುತ್ತಾರೆ. ಪ್ರವಾದಿಯ ಅಭಿಸಂಬೋಧನೆಗೆ ಕಾವ್ಯ ಶೈಲಿಯಲ್ಲಿ ಆಲಾ ಹಜರತ್ ರಲಿಯಲ್ಲಾಹು ಅನ್ಹು ಬಳಸಿದ ಪದವಾಗಿದೆ ತೇರಾ ಅನ್ನುವಂತಹದ್ದು. ನಹಿ ಸುನ್ತಾಹಿ ನಹಿ ಮಾಂಗ್ನೆ ವಾಲಾ ತೇರಾ. ನಹಿ ಸುನ್ತಾಹಿ, ನಹಿ ಅನ್ನುವಂತಹ ಒಂದು ಮಾತನ್ನ ಸುನ್ತಾಹಿ ನಹಿ ಕೇಳಲಿಕ್ಕೆ ಸಾಧ್ಯವಿಲ್ಲ. ಸುಂತ ಕೇಳುವುದು ಅನ್ನುವಂತಹ ಅರ್ಥವಾಗಿದೆ ಉರ್ದುವಿನಲ್ಲಿ. ಸುನ್ತಾಹಿ ನಹಿ ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು? ಮಾಂಗನೆ ವಾಲಾ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ತಮ್ಮ ಬಳಿ ಬಂದುಕೊಂಡು ಬೇಡುವವನು, ಯಾಚಿಸುವವನು ಒಮ್ಮೆಯೂ ಕೂಡ ನಹಿ ಅನ್ನುವಂತಹ ಮಾತನ್ನ ಕೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಇಮಾಮೆ ಆಲಾ ಹಜರತ್ ರಹಮತುಲ್ಲಾಹಿ ಅಲೈರವರು ಈ ಗೆರೆಗಳಲ್ಲಿ ಹೇಳುತ್ತಾರೆ. ಅಯೇ ಅಂದರೆ ಯಾ ರಸೂಲಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಮಕ್ಕಾ ಅನ್ನುವ ಸಾಮ್ರಾಜ್ಯದ ದೊರೆಯಾದಂತಹ ಯಾ ರಸೂಲರೇ, ತಮ್ಮ ಔದಾರ್ಯ, ತಮ್ಮ ಕಾರುಣ್ಯ ಅದಂತಹ ಅದ್ಭುತವಾದದ್ದು. ತಮ್ಮ ಬಳಿ ಬಂದು ಬೇಡುವವನು, ಯಾಚಿಸುವವನಿಗೆ ಇಲ್ಲ ಅಂತ ಒಮ್ಮೆಯೂ ಕೂಡ ಕೇಳಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಅಮ್ಮ ಸಾಯಿಲ ಫಲಾ ತನ್ಹರ್, ಯಾ ರಸೂಲಲ್ಲಾಹ್, ತಾವು ಬೇಡುವವರಲ್ಲಿ ಇಲ್ಲ ಅಂತ ಹೇಳುವವರಲ್ಲ ಅನ್ನುವುದಾಗಿದೆ ಈ ಗೆರೆಗಳ ತಾತ್ಪರ್ಯ. ಹಬೀಬ್ ಆಕಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹದೀಸುಗಳನ್ನು ಗಮನಿಸಿದಾಗಲೂ ಕೂಡ ಇದಕ್ಕೆ ಪೂರಕವಾದ ಹದೀಸುಗಳನ್ನು ಧಾರಾಳವಾಗಿ ಕಾಣಲಿಕ್ಕೆ ಸಾಧ್ಯ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ಬೇಡುವುದು ಅಂತ ಹೇಳಿದರೆ ಅವರ ಪವಿತ್ರವಾದಂತಹ ಜೀವನ ಭೂಮಿಲೋಕದಲ್ಲಿ ಇದ್ದಾಗ ಮಾತ್ರ ಅಂತೇಳಿ ಅಲ್ಲ, ಅವರ ವಿರಹದ ಬಳಿಕ ಹುಜ್ಜತು ಶರೀಫಿನಲ್ಲಿ ಆಕಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜಗತ್ತನ್ನು ನಿಯಂತ್ರಿಸುತ್ತಿರುವಂತಹ ಈ ಸಂದರ್ಭ ಕೂಡ ಆ ಪವಿತ್ರವಾದ ದರ್ಬಾರ್ನ ಬಳಿ ಹೋಗಿ ಯಾರು ಯಾಚಿಸಿದರೂ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲದಂಥ ರೀತಿಯಲ್ಲಿ ಜವಾಬುಗಳನ್ನು ಪಡೆಯಲಿಕ್ಕೆ ಸಾಧ್ಯವಾಗುತ್ತದೆ. ಆ ಪರಮ ಕಾರುಣ್ಯವಾಗಿದೆ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರದು. ಆ ಕಾರುಣ್ಯದ ಮೇಲೆ ಬಹುದೊಡ್ಡ ನಿರೀಕ್ಷೆಯನ್ನಿಟ್ಟುಕೊಂಡು ನಾವು ಮುನ್ನಡೆಯೋಣ, ನಾಳೆಯ ಶಫಾಅತನ್ನು ಪಡೆಯೋಣ. ಅಲ್ಲಾಹು ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
تشكو والصوت بوح.